ನಾನಿವತ್ತು ನಿಮಗೆಲ್ಲ ಒಳ್ಳೆಯ ವಿಷಯ ಹೇಳಬೇಕು ಅಂತ ಹೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಜನ ಯಾರ್ಯಾರು ಸಾಲ ಮಾಡಿ ಮಕ್ಕಳನ್ನ ಓದಿಸ್ತಿದ್ದೀರೋ ಅಂಥವರು ಇನ್ಮೇಲೆ ಸಾಲ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಸುಬ್ರಹ್ಮಣ್ಯ ನಗರದಲ್ಲಿ ಒಂದು ಹಿರಿಯ ಪ್ರಾಥಮಿಕ ಶಾಲೆ ಅಂತ ಹೇಳಿ ಗೌರ್ಮೆಂಟ್ ಸ್ಕೂಲ್ ಆಗಿದೆ. ಆದರೆ ಅದು ಗೌರ್ಮೆಂಟ್ ನಡೆಸ್ತಿಲ್ಲ ಆ ಸ್ಕೂಲನ್ನು, ಶಿಕ್ಷಣ ಫೌಂಡೇಶನ್ ಅಂತ ಹೇಳಿ ಅವ್ರು ನಡೆಸ್ತಿದ್ದಾರೆ ಆ ಸ್ಕೂಲನ್ನು ದತ್ತಿ ತೊಗೊಂಡು. ತುಂಬ ಚೆನ್ನಾಗಿದೆ ಆ ಸ್ಕೂಲನ್ನ ನಾವು ನೋಡ್ಕೊಂಡು ಬಂದ್ವಿ. ನನ್ನ ಮಗನ ಅಲ್ಲಿ ಸೇರಿಸ್ಬೇಕು ಅಂತ ಹೇಳಿ. ಕ್ಲಾಸ್ ರೂಮ್ಸ್ ಆಗಿರ್ಬೋದು, ಪ್ರತಿಯೊಂದು ತುಂಬ ನೀಟಾಗಿದೆ. ಮತ್ತು ಎಲ್ಲ ಥರ ಫೆಸಿಲಿಟೀಸು ಕೊಡ್ತಾಯಿದ್ದಾರೆ. ಎಲ್ಲವುದು ಫ್ರೀ ನಿಮಗೆ. Uniform, books, text books, notebook ಪ್ರತಿಯೊಂದು ಫ್ರೀ ಇದೆ ನಿಮಗಲ್ಲಿ. ಮತ್ತು ಫೀಸ್ ಕೂಡ ಇಲ್ಲ, ಫ್ರೀಯ. ನೀವೇನು ಅಂದರೆ ನಿಮ್ಮ ಮಕ್ಕಳನ್ನ ಸೇರಿಸೋದೊಂದೇ. ನನ್ನ ಮಗಂಗೆ ನಾಲ್ಕು ವರ್ಷ ಸೇರಿಸ್ಬೇಕು ಅಂತ ಹೋದಾಗ, ಮೊನ್ನೆ ಮಾತಾಡೋಕ್ಕೆ ಅಂತ ಹೋದಾಗ, ನೀವು ಐದು ವರ್ಷದ ವ್ಯಾಕ್ಸಿನ್ ಹಾಕ್ಸಿದ್ದೀರಾ, ಹಾಕ್ಸಿಲ್ಲ ಅಂದರೆ ನಾವು ಇಲ್ಲೇ ಹಾಕ್ತೀವಿ, ಇಲ್ಲ ಬೇಡ ನಾವು ಪ್ರೈವೇಟಲ್ಲಿ ಹಾಕ್ತೀವಿ ಅಂತಂದರೆ ಪರವಾಗಿಲ್ಲ ನೀವು ಅಲ್ಲೇ ಹಾಕಿಸ್ರಿ ಅಂತ ಕೂಡ ಹೇಳಿದ್ರು ಅವ್ರ ಟೀಚರು. ಈ ಥರ ಪ್ರತಿಯೊಂದು ಫೆಸಿಲಿಟೀಸು ಕೊಡ್ತಾಯಿದ್ದಾರೆ ಮಕ್ಕಳಿಗೆ. ಹಾಗಾಗಿ ನೀವು ಅದನ್ನು ಮಿಸ್ ಮಾಡ್ಕೋಬೇಡಿ. ಯಾಕೆ ಅಂತಂದರೆ ಅಲ್ಲಿ ಓದಿದವರು ಮತ್ತು ಗೌರ್ಮೆಂಟ್ ಸ್ಕೂಲಲ್ಲಿ ಓದೋವಂಥ ಎಷ್ಟೋ ಮಕ್ಕಳುಗಳು ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ. ನೀವು ಯಾಕೆ ಪ್ರೈವೇಟ್ ಸ್ಕೂಲಲ್ಲಿ ಅಷ್ಟೊಂದು ಸಾಲ ಸೂಲ ಮಾಡಿ ಸೇರಿಸ್ತಿದ್ದೀರೋ ನಂಗೆ ಅರ್ಥ ಆಗ್ತಿಲ್ಲ. ಸೊ ಮಿಸ್ ಮಾಡ್ಕೋಬೇಡಿ, ದಯವಿಟ್ಟು ಇದನ್ನು ಉಪಯೋಗ ಮಾಡ್ಕೊಳ್ಳಿ, ಈ ಒಂದು ಅವಕಾಶನ ಬಿಡಬೇಡಿ. ಯಾಕೆ ಅಂತಂದರೆ ನನ್ನ ಫ್ರೆಂಡ್ ಕೂಡ ಪ್ರೈವೇಟ್ ಸ್ಕೂಲಲ್ಲಿ ಕಷ್ಟಪಟ್ಟು ಸೇರಿಸಿದ್ದಾಳೆ. ಮುಂಚೆ ಅವಳ ಮಗ ನೈಂಟಿ ಸಿಕ್ಸ್ ಪರ್ಸೆಂಟ್ ತೊಗೋತಾ ಇದ್ದವನು ಈಗ ಏಯ್ಟಿ ಸಿಕ್ಸ್ ಪರ್ಸೆಂಟ್ಗೆ ಇಳಿದುಬಿಟ್ಟಿದ್ದಾನೆ. ಯಾಕೆ ಅಂತಂದರೆ ತುಂಬ ಪ್ರೆಷರ್ ಹಾಕ್ತಾರೆ ಆ ಸ್ಕೂಲಲ್ಲಿ. ಇನ್ನೊಂದೇನು ಅಂದರೆ ಮನೆಯಲ್ಲೇ ಹೋಮ್ವರ್ಕ್ ಕೊಡ್ತಾರೆ ಮಾಡ್ಕೊಂಡು ಬಾ ಅಂಥೇಳಿ. ತಂದೆ ತಾಯಿ C B S C syllabus ಓದಿರಬೇಕಲ್ಲ, ತುಂಬ ಕಷ್ಟ ಇರುತ್ತೆ ಆ ಸಿಲೆಬಸ್ ಅಂದ್ರೇ. ಓದು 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 ಅಂಥೇಳಿ ಅಷ್ಟೊಂದು ಪ್ರೆಷರ್ ಹಾಕಿದ್ರೆ ಮಕ್ಕಳೇನಾಗಬೇಕು ನೀವೇ ಹೇಳಿ. ಯಾಕೆ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದವ್ರು ಯಾರೂ ಕೆಲಸ ಮಾಡ್ತಿಲ್ವಾ? ಓದದೇ ಇದ್ದವರೇ ಕೋಟ್ಯಾಧೀಶ್ವರರಾಗಿದ್ದಾರೆ ಇವಾಗ. ಅಂಥದ್ರಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದವರು ಮುಂದೆ ಬರಲ್ಲ ಅಂದ್ಕೊಂಬಿಟ್ಟಿದ್ದೀರಾ? ಯಾಕೋ ತಪ್ಪು ಕಲ್ಪನೆಯಲ್ಲಿ ಇದ್ದೀರಾ ತುಂಬ ಜನ. ದಯವಿಟ್ಟು ಹಾಗಿರಬೇಡಿ, ತುಂಬ ಚೆನ್ನಾಗಿದೆ. ಒಂದು ಸತಿ ಹೋಗಿ ನೋಡ್ಕೊಂಡು ಬನ್ನಿ ಆ ಸ್ಕೂಲ್ ಏನು ಅಂಥೇಳಿ. ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಕೊಡ್ತೀನಿ, ನೋಡಿ ಫೋನಲ್ಲಿ ಮಾತಾಡಿ. ನಿಮ್ಮ ಮಕ್ಕಳನ್ನು ಸೇರಿಸ್ಬೇಕು ಅಂದ್ಕೊಳ್ಳೋರು ಹೋಗಿ ಸೇರಿಸಿ. ಟೀಚರ್ಸು ತುಂಬ. ಇನ್ನೊಂದೇನು ಅಂತಂದರೆ ಆ ಸ್ಕೂಲ್ ಕನ್ನಡ ಮೀಡಿಯಮ್ ಅಂತ ಅಂದ್ಕೋಬೇಡ್ರಿ, ಅದು ಇಂಗ್ಲೀಷ್ ಮೀಡಿಯಮ್ಮೇ ಫುಲ್ಲಿ. ಸೊ ನೀವು ಸೇರಿಸ್ಬೋದು. ಮುಂಚೆ ಇರಲಿಲ್ಲ ಆ ಥರ ಎಲ್ಲ, ಫುಲ್ ಕನ್ನಡ ಮೀಡಿಯಮ್ ಇತ್ತು. ಈಗ ಇಂಗ್ಲೀಷ್ ಮೀಡಿಯಮ್ ಅದು ಆ ಸ್ಕೂಲು, ಗೌರ್ಮೆಂಟ್ದಾದರೂ ಕೂಡ ಗೌರ್ಮೆಂಟ್ ಸ್ಕೂಲ್ ಅಷ್ಟೇ ನಡೆಸ್ತಿರೋದು ಇನ್ನೂ ಶಿಕ್ಷಣ ಫೌಂಡೇಶನ್ ಅಂತ ಹೇಳಿದ್ನಲ್ಲ, ಆಗ ಅಲ್ಲಿ ಇಂಗ್ಲೀಷ್ ಮೀಡಿಯಮ್ಮು. ಸೊ ನೀವು ಖುಷಿಯಾಗೇ ಸೇರಿಸ್ಬಹುದು. ಯಾಕಂದರೆ ಈಗ ಪ್ರೈವೇಟ್ ಸ್ಕೂಲುಗಳಲ್ಲಿ ಮನೇಲಿ ತಂದೆ ತಾಯಿ ಇಬ್ಬರು ಇಂಗ್ಲೀಷಲ್ಲೇ ಮಾತಾಡಬೇಕು ಅಂತ ಹೇಳ್ತಾರೆ. ಆ ಥರದ್ದೆಲ್ಲ ಯಾವುದು ಈ ಸ್ಕೂಲಲ್ಲಿರಲ್ಲ. ನಾವು ಕರ್ನಾಟಕದಲ್ಲಿದ್ದೀವಿ, ಆದರೆ ಇಂಗ್ಲೀಷಲ್ಲಿ ಮಾತಾಡಬೇಕು ಅನ್ನೋದು ಎಷ್ಟು ಸರಿ ಹೇಳಿ ನೀವೇ. ಇನ್ನು ಕೆಲವು ಸ್ಕೂಲ್ಗಳಲ್ಲಂತೂ ನೋಡಿದ್ದೀನಿ, ಕ್ರಿಶ್ಚಿಯನ್ ಸಂಸ್ಕೃತಿ ಹೇಳ್ಕೊಡ್ತಿದ್ದಾರೆ. ಏನು ಅಂದರೆ ಬಳೆ ಹಾಕೋಬಾರ್ದು, ಕುಂಕುಮ ಇಟ್ಕೋಬಾರ್ದು, ಈ ಥರದ್ದೆಲ್ಲ ಏನೇನೋ ರೂಲ್ಸ್ಗಳೆಲ್ಲ ಹೇಳ್ತಾರೆ. ದಯವಿಟ್ಟು ನಮ್ಮ ಹಿಂದೂಗಳು ಹಿಂದೂ ಸಂಸ್ಕೃತಿನ ಫಾಲೋ ಮಾಡಬೇಕೇ ಹೊರತಾಗಿ ಯಾವುದೋ ಕ್ರಿಶ್ಚಿಯನ್ ಸಂಸ್ಕೃತಿನ ಫಾಲೋ ಮಾಡೋದು ಎಷ್ಟು ಸರಿ ನೀವೇ ಹೇಳಿ. ದಯವಿಟ್ಟು ಲಕ್ಷಾಂತರ ರೂಪಾಯಿ ಕೊಟ್ಟು ಅವ್ರ ಮಾತು ಕೇಳೋವಂಥದ್ದೇನು ನಮಗೆ? ಹಾಗಾಗಿ ಗೌರ್ಮೆಂಟ್ ಸ್ಕೂಲ್ಗೆ ಸೇರಿಸಿ. ಅದರಲ್ಲೂ ಈ ಸ್ಕೂಲ್ ಮಾತ್ರ ತುಂಬ ಚೆನ್ನಾಗಿದೆ, ಮಿಸ್ ಮಾಡ್ಕೋಬೇಡಿ. ನೋಡಿ, ಪ್ರೈವೇಟ್ ಸ್ಕೂಲಲ್ಲಾದರೆ ದುಡ್ಡು ಕೊಡಬೇಕು ಯೂನಿಫಾರ್ಮ್ ಅಲ್ಲಿ ಕೊಡ್ತಾರೆ ಅಂತಂದರೆ. ಬಟ್ ಈ ಸ್ಕೂಲಲ್ಲಿ ಹಾಗಲ್ಲ, ಯೂನಿಫಾರ್ಮು ಶೂಸು ಎಲ್ಲ ಫ್ರೀ ಇದೆ. ಯೂನಿಫಾರ್ಮು ಶೂಸ್ ಒಂದೇ ಅಲ್ಲ, ಫುಡ್ಡು ಕೂಡ ಪ್ರೊವೈಡ್ ಮಾಡುತ್ತೆ. ದೊಡ್ಡ ದೊಡ್ಡ ಕ್ಲಾಸ್ಗಳಿಗೆಲ್ಲ ಇಸ್ಕಾನ್ ಅವ್ರು ಕೊಡ್ತಾರಂತೆ. ಅಂಗನವಾಡಿಗೆ ಟೀಚರ್ಸೇ ಅಡುಗೆ ಮಾಡಿ ಬಡಿಸ್ತಾರಂತೆ ಬಿಸಿ ಬಿಸಿಯಾಗಿ. ಅದೊಂದೇ ಅಲ್ಲ, ಬಾಳೆಹಣ್ಣು, ನಾನ್ ವೆಜ್ ತಿನ್ನೋರು ಮೊಟ್ಟೆ ಕೊಡ್ತಾರಂತೆ. ಇಲ್ಲ ವೆಜ್ ಆದರೆ ಸಪ್ರೇಟ್ ಕೂಡಿಸಿ ಬಾಳೆಹಣ್ಣು ಕೊಡ್ತಾರೆ. ಆಮೇಲೆ ಪ್ರೋಟೀನ್ ಚಿಕ್ಕಿ ಕೊಡ್ತಾರಂತೆ ಎಲ್ಲ ಮಕ್ಳುಗಳಿಗೂ. ಸೊ ಮಿಸ್ ಮಾಡ್ಕೋಬೇಡಿ. ವಿಷಯಗಳೆಲ್ಲ ಬೇರೆಯವ್ರಿಗೂ ತಿಳಿಸಿ ಅಂತ ನಮ್ಗೆ ಹೇಳಿದ್ರು, ಹಾಗಾಗಿ ನಿಮಗೆಲ್ಲ ನಾನು ಹೇಳ್ತಿದ್ದೀನಿ ವಿಷಯನ. ಸೊ ಯೂಸ್ ಮಾಡ್ಕೊಳ್ಳಿ. ಇಷ್ಟೇ ಹೇಳಬೇಕು ಅಂದ್ಕೊಂಡಿದ್ದಿದ್ದು. ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಇಂಥ ಒಳ್ಳೊಳ್ಳೆ ವಿಷಯಗಳನ್ನ ನಿಮಗೆ ತಿಳಿಸ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಬೇಕು.